ಮೋಕೆದ ಭಕ್ತ ಬಂಧುಲೆ, ಆದಿಶ್ರೀ ಧರ್ಮಜಾರಂದಾಯ ದೇವಸ್ಥಾನ ಜತ್ರಬೆಟ್ಟು ಶಿರುವ ನೆತ್ತ ವಾರ್ಷಿಕ ನೇಮೋಚ್ಚಯದ ಮೋಕೆದ ಲೆಪ್ಪೋಲೆ. ಉಂದುವೇ ಬರ್ಪಿನ ಮಾರ್ಚ್ 14ನೇ ತಾರೀಕು ಶುಕ್ರವಾರದಾನಿ ಉಡುಪಿ ಜಿಲ್ಲೆದ ಇತಿಹಾಸ ಪ್ರಸಿದ್ಧ ಶಿರುವ ಜತ್ರಬೆಟ್ಟು ಆದಿಶ್ರೀ ಧರ್ಮ ಜಾರಂದಾಯ ಬಂಟನ ನೇಮೋತ್ಸವ ನಡಪರೆಗುಂಡು. ಆನಿಕಾಂಡೆ 11:30 ಗಂಟೆಗೆ ಸರಿಯಾದ ಧರ್ಮದೈವ ಜಾರಂದಾಯ ಬಂಟನ ಭಂಡಾರ ಜತ್ತದು ಮಧ್ಯಾಹ್ನ 12:30 ಗಂಟೆಗೆ ಅನ್ನ ಸಂತರ್ಪಣೆ ನಡಪರೆಂಡು. ಅಂಚೆನೆ ಆನಿ ರಾತ್ರಿ 9:30 ಗಂಟೆಗೆ ಸರಿಯಾದ ಜಾರಂದಾಯ ಬಂಟನ ನೇಮೋತ್ಸವ ನಡಪರೆಂಡು.